ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. KLE ಚುನಾವಣೆ ಮುಗಿದೋತು. ಚೇರ್ಮನ್ ಚುನಾವಣೆ 8ನೇ ತಾರೀಕಿದೆ, ಇದೇ ತಿಂಗಳು 8ನೇ ತಾರೀಕಿದೆ. ಲಿಂಗರಾಜ ಇನ್ ಕಾಲೇಜ ಸಭಾಭವನದಲ್ಲಿ ಅಲ್ಲಿದೆ. ಈಗ ಅಧ್ಯಕ್ಷರನ್ನ ಯಾರು ಮಾಡ್ತಾರೋ ಅನ್ನೋ ಚರ್ಚೆ ನಡೆದಿದೆ. ಏನು ಪ್ರೀತಿ ದೊಡ್ಡವಾಡ್ರು ಮಾಡ್ತಾರೋ ಅಥವಾ ಅಮಿತ್ ಕೋರೇನ್ ಮಾಡ್ತಾರೋ ಅಥವಾ ಕವಟಗಿಮಠ ನೋಡ್ತಾರೋ, ಅದು ಭಾಳ ಮಹತ್ವ ಇದೆ. ಈ ಕವಟಗಿಮಠ ತಂದೆ ಕಲ್ಲೆ ಕವಟಗಿಮಠ ಅವರು ಚಿದಾನಂದ ಕೋರೆ ಅವ್ರನ್ನ ಬೆಳೆಸಿದರು, ರಾಜಕಾರಣಕ್ಕೆ ತಂದರು, KLAನ ಉತ್ತಂಗ ಮಟ್ಟಕ್ಕೆ ತೆಗೆದುಕೊಂಡು ಹೋದರು. ಈಗ ಅವ್ರ ಮಗ ಮಹಾಂತೇಶ ಕವಟಗಿಮಠ ಅವರು ರೆಡಿ ಇದ್ದಾರೆ. ಮತ್ತು ಅಂಗಿನೂ ಹೊಲಿಸಿದ್ದಾರೆ, ಕೋಟನ್ನು ಹೊಲಿಸಿದ್ದಾರೆ. ಮತ್ತು ಕೋಟ್ ಹೊಲ್ಸಕ್ಕೆ ಮತ್ತು ಅಂಗಿ ಹೊಲ್ಸಕ್ಕೆ ಹೇಳಿದವರು ಯಾರು? ಪ್ರಭಾಕರ್ ಕೋರೆ ಅವರು. ಇನ್ನು ಕೋಟ್ ಕಸ್ಕೋತಾರೋ ಅಂಗಿ ಕಸ್ಕೋತಾರೋ 8ನೇ ತಾರೀಕು ಗೊತ್ತಾಗ್ತೈತೆ ಅದು. ಯಾರೇ ಆದರೂ ಕೂಡ ಇವ್ರ ಕಂಟ್ರೋಲ್ದಲ್ಲೇ ಇರಬೇಕು, ರಿಮೋಟ್ ಕಂಟ್ರೋಲ್ ಇವ್ರ ಕಡೆನೇ ಇರಬೇಕು. ಏನು ಸುಪ್ರೀಂ ಕಂಟ್ರೋಲ್ ಪವರ್ ತೊಗೋತಾರೋ, ಅಧಿಕೃತ ತೊಗೋತಾರೋ ಅಥವಾ ಅನಧಿಕೃತ ತೆಗೆದುಕೊಳ್ತಾರೋ 9ನೇ ತಾರೀಕು ನಾವು ಹೇಳ್ತೇವೆ. ಯಾಕಂದ್ರೆ ಇಲ್ಲಿ ಈ ಮೂರನ್ನು ಬಿಟ್ಟರೆ ಮಾತ್ರ ಬೇರೆಯವ್ರು ಮಾಡೋದಿಲ್ಲ. ಯಾಕೆ ಚುನಾವಣೆ ಮಾಡ್ರ ಅಂತಂದು ಭಾಳ ಮಹತ್ವದಿದೆ. ಅಲ್ಲಿ ಪ್ರೀತಿ ದೊಡ್ಡವ್ರನ್ನ ಆರಿಸಿ ತರಬೇಕಾಗಿತ್ತು. ಅಲ್ಲಿ ಚುನಾವಣೆ ಮಾಡದೇ ಇದ್ದರೆ ಪ್ರೀತಿ ದೊಡ್ಡ ಮೆಂಬರಾಗಿ ಉಳಿತಿದ್ರು, ಇದು ಸದಸ್ಯಾಗಿ ಉಳಿತಿದ್ರು. ಅದಕ್ಕೆ ಮಾಡಿದ್ದಾರೆ. ಮತ್ತು 3 ಜನರನ್ನು ವಿನಾಕಾರಣ ತೆಗೆದುಬಿಟ್ರು, ತಮಗೆಲ್ಲ ಗೊತ್ತಿದೆ. 2ನೇ ವಿಡಿಯೋದಲ್ಲಿ ನಾವು ಹೇಳಿದ್ದೇವೆ. 3 ಜನರನ್ನ, ಮಲ್ಲಿಕಾರ್ಜುನ ಅವ್ರನ್ನ, ನಂತರ ಬೆಳಗಾವಿ ಅವ್ರನ್ನ ತೆಗೆದುಬಿಟ್ರು. ನಂತರ ಇಲ್ಲಿ ಪಠ್ಯದ ಮಿಸ್ಸಸ್ಸನ್ನು ವಿನಾಕಾರಣ ರಿಜೆಕ್ಟ್ ಮಾಡಿಬಿಟ್ರು ಅದನ್ನು. ನಂತರ ಸಾಧನ್ ಅವರನ್ನ ಅವರು ಹೊರಗೆ ತೆಗೆದು ಕೊಳ್ಳೆಯವ್ರನ್ನ ಒಳಗೆ ತೊಗೊಂಡ್ರು. ಇದೆಲ್ಲ ಕೇವಲ ಡ್ರಾಮಾ ಇದು. ನಾನು ನಿಂತಿಲ್ಲ, ನನಗೇನು ಬೇಡಾಗಿಲ್ಲ ಅಂತಲ್ಲ, ಇದೆಲ್ಲ ಡ್ರಾಮಾ ಒಳಗೆ ಹಾಕಬೇಕಾಗಿತ್ತು. ಅದಕ್ಕೆ ಹೆಚ್ಚಾಗಿ ಪ್ರೀತಿ ದೊಡ್ಡವ್ರು ಮಾಡ್ತಾನೆ ಸುದ್ದಿದೆ. ಇಲ್ಲದ್ರೆ ಮಹಾಂತೇಶ ಕವಟಗಿಮಠ ಅವ್ರ ಕೈಯಲ್ಲಿ ಕೊಟ್ಟು ಸುಪ್ರೀಂ ಪವರ್ ತೆಗೆದುಕೊಂಡು ನಾನೇ ಎಲ್ಲ ನನ್ನಿಂದ ಎಲ್ಲ ತೆಗೆದುಕೊಂಡ್ರೆ ಅದು ಹೇಳಲಿಕ್ಕಾಗೋದಿಲ್ಲ. ಒಟ್ಟಾರೆ 8ನೇ ತಾರೀಕೆ ಸ್ಪಷ್ಟವಂತ ಚಿತ್ರ ಗೊತ್ತಾಗ್ತದೆ. 9ನೇ ತಾರೀಕು ವಿಡಿಯೋ ಮಾತ್ರ ಭಾಳ ಮಹತ್ವದ ಮಾಡ್ತೇವೆ ನಾವು. ಯಾಕಂದ್ರೆ ಈಗಾಗಲೇ KLE ಒಳಗಿನ ಸುದ್ದಿ ಎಲ್ಲವನ್ನು ಹೇಳಿದೆವು ನಾವು. 36ರಿಂದ 316ವರೆಗೆ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸಿದರು. ಅದಕ್ಕೆ ಎಲ್ಲರೂ ಅಪ್ರಿಷಿಯೇಟ್ ಮಾಡೇ ಮಾಡ್ತಾರೆ, ಶಿಕ್ಷಣದ ಅನ್ನತಾರೆ. ಆದರೆ ಇವ್ರು ಎಷ್ಟು ಉದ್ಧಾರ ಆಗಿದೆ ಅಂತ ಯಾರೂ ಮಾತಾಡೋಂಗಿಲ್ಲ. ಹೊಗಳು ಭಟ್ರು ಮಾತಾಡೋಂಗಿಲ್ಲ, ಚಮಚಗಳು ಮಾತಾಡೋಂಗಿಲ್ಲ, ಯಾರೂ ಮಾತಾಡೋಂಗಿಲ್ಲ. ಇರಲಿ, ಪದ್ಮಶ್ರೀ ಪ್ರಶಸ್ತಿ ಕೊಟ್ಟಾಗ ಸಹಿತ ನಾವು ಹೊಗಳಿದ್ದು. ನಂತರ 316 ಶಾಲೆ ಕಾಲೇಜುಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಗಳಿಸಿದ್ದು ಅದನ್ನು ಹೇಳಿದ್ದೇವೆ. ಅದರಲ್ಲಿ ಬಡ ಲಿಂಗಾಯತ ಏನು ವಿದ್ಯಾರ್ಥಿಗಳ ಪ್ರತಿಭಾವಂತಿದ್ದಾರೆ, ಅವ್ರಿಗೆ ಏನು ಮಾಡ್ತಾರೆ ಈಗ ನೋಡಬೇಕಾಗಿದೆ.
ಯಾರು ಹೊಸ ಬಾಡಿ ಬರ್ತಾರೆ, ಯಾರು ನಿರ್ದೇಶಕ, ಎಲ್ಲರಿಗೂ ನಾವು ವಾರ್ನಿಂಗ್ ಕೊಡ್ತೇವೆ, ಚೇರ್ಮನ್ಗೂ ವಾರ್ನಿಂಗ್ ಕೊಡ್ತೇವೆ. ಅವ್ರು ಏನು ಮಾಡ್ತಾರೆ ಪ್ರತಿಯೊಂದು ಸ್ಟೆಪ್ಪನ್ನು ತಮ್ಗೆ ಹೇಳ್ತೇವೆ. ಇದು ನಾಟಕ ಮುಗಿದೋಯ್ತು. ಇನ್ನು ಎರಡನೇ ನಾಟಕ ಪ್ರಾರಂಭ ಆಗ್ತಿತ್ತವು. ಇನ್ನು ಎರಡನೇ ನಾಟಕದಲ್ಲಿ ಸುಪ್ರೀಂ ಕಂಟ್ರೋಲ್ ಪವರ್ ಅನ್ಕ ಇವ್ರ ಕಡೆನೇ ಪ್ರತಿಯೊಂದು ಫೈಲ್, ಒಂದು ಪ್ಯೂನ್ ಫೈಲ್ ಹಿಡ್ಕೊಂಡು ಅಪಾಯಿಂಟ್ಮೆಂಟ್ವರೆಗೆ ಟೆಂಡರ್ ಹಿಡ್ಕೊಂಡು ಎಲ್ಲ ವ್ಯವಹಾರ, ಖರೀದಿ ವ್ಯವಹಾರ 1 ಕೋಟಿ ಮೇಲಿಂದ ಇವ್ರ ಕಡೆ ಇಟ್ಕೋತಾರೋ ಅಥವಾ 10 ಲಕ್ಷದಿಂದ 1 ಕೋಟಿವರೆಗೆ ನಿರ್ದೇಶಕರ ಕೈಯಾಗ ಕೊಡ್ತಾರೋ ಅದು ಗೊತ್ತಿಲ್ಲ. ಅದು ಹಿಂದಿನ ನಿರ್ದೇಶಕರೆಲ್ಲ ಕೋಟಿ ಕೋಟಿ ಆಸ್ತಿ ಮಾಡ್ಕೊಂಡ್ರು ಅವರು. ಹೆಂಗಂದ್ರೆ 25 ಕಾಲೇಜ್ ನಿನಗೆ, 25 ಕಾಲೇಜ್ ನಿನಗೆ, 25 ಕಾಲೇಜ್ ನಿನಗೆ, ಎಲ್ಲ ಖರೀದಿ ಏನು ವ್ಯವಹಾರ ಇರ್ತೈತಿ ಎಲ್ಲ ನಿನಗೆ. ಮತ್ತು ಡೆಂಟಲ್ಲ, ಮೆಡಿಕಲ್ಲ, ಇಂಜಿನಿಯರಿಂಗ, ಅದೇನು ಡೊನೇಷನ್ ಹಣ ಐತಲ್ಲ ಅದೆಲ್ಲ ನನಗೆ, ಅರ್ಧ KLಗೆ ಅರ್ಧ ನನಗೆ. ಇದು ಎಷ್ಟು ಹೇಳಿದ್ರು ಮುಗಿಯೋದ ಅಧ್ಯಾಯ ಇದು KLದು. ಆದರೆ 9ನೇ ತಾರೀಕು ಮಾತ್ರ ದೊಡ್ಡ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತೇವೆ. ಪ್ರೀತಿ ದೊಡ್ಡವರವರು ಒಂದು ಮಾತನ್ನು ಹೇಳಿದರು ಮಹಿಳೆಯರ ಸನ್ಮಾನ ಒಂದು ಕಾರ್ಯಕ್ರಮದಲ್ಲಿ. ಸುಧಾಮೂರ್ತಿಯವ್ರನ್ನ ನೋಡ್ರಿ ಅಂತ, ಸುಧಾಮೂರ್ತಿಯವ್ರು ನಮ್ಮ ತಂದೆಗೆ ಹೇಳಿದ್ರಂತ, ಮಹಿಳೆಯರೊಬ್ಬರು ನಿರ್ದೇಶಕ ಆಗುವಂತ ಹೇಳಿದ್ರಂತ, ಅದಕ್ಕೆ ನಮ್ಮ ತಂದೆಯವರು ದೊಡ್ಡ ಮನಸ್ಸು ಮಾಡಿ ನನ್ನನ್ನು ನಿರ್ದೇಶಕನ ಮಾಡಿದರು ಅಂತ ಹೇಳ್ತಾರೆ. ಯಾಕೆ ಬೇರೆಯವ್ರು ಯಾರು ಇರಲಿಲ್ಲ, ಸಾಕಷ್ಟು ಜನ ಇದ್ರಲ್ಲ. ಮತ್ತು ಅನಿಲ್ ಪಟ್ಟದ ಮಿಸ್ಸಸ್ ಹೆಣ್ಮಕ್ಳೇ ಇದ್ರಲ್ಲ ಅಂತ ಅವ್ರಿಗೆ ಕೊಡ್ಬೇಕಾಗಿತ್ತು. ಕೇವಲ ನಾಟಕ ಇದು, ಅಪ್ಪದೊಂದು ನಾಟಕ ಆದ್ರೆ ಮಗಳದೊಂದು ನಾಟಕ. ಈ ನಾಟಕ ನಾವು ಬಯಲು ಮಾಡೇ ಮಾಡ್ತೇವೆ. ನಾಳೆ ಮತ್ತು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.